ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಹೈದರಾಬಾದ್ನ ಎಂ ಚಕ್ರಪಾಣಿ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ಭಗವದ್ ಧರ್ಮಕ್ಕೆ ಬರುವ ಮುನ್ನ ನನ್ನ ಜೀವನದಲ್ಲಿ ಬಹಳಷ್ಟು ಹೋರಾಟಗಳಿದ್ದವು. ನಾನು ಕಾಲಿನ ಊತದಿಂದ ನರಳುತ್ತಿದ್ದೆ. ನಾನು 1999ರಲ್ಲಿ ನಮಗೆ ಹಾಲು ಕೊಡುವ ಮನುಷ್ಯನಿಂದ ಭಗವದ್ ಧರ್ಮದ ಬಗ್ಗೆ ತಿಳಿದುಕೊಂಡೆ. ಅವನು ಒನ್ನೆಸ್ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ 2 ದಿನಗಳ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ನನಗೆ ಪ್ರೋತ್ಸಾಹಿಸಿದ. ಕಾಲು ನೋವಿನಿಂದ ನರಳುತ್ತಿದ್ದರೂ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದೆ. ಕಾರ್ಯಕ್ರಮದ ನಂತರ ನಾನು ವೈದ್ಯರ ಬಳಿಗೆ ಹೋದೆ. ಅವರು ತಾವು ಸೂಚಿಸಿರುವ ಔಷಧಿಗಳನ್ನು ತೆಗೆದುಕೊಳ್ಳಬೇಕೆಂದು, ಇಲ್ಲವಾದರೆ ನಾನು ನನ್ನ ಇಡೀ ಕಾಲನ್ನು ಕಳೆದುಕೊಳ್ಳಬಹುದೆಂದು ತಿಳಿಸಿದರು. ಒಂದು ವಾರದೊಳಗೆ ಮತ್ತೊಮ್ಮೆ ನಾನು ಅವರೊಂದಿಗೆ ಸಮಾಚಿಸಲು ಹೋದೆ. ನನ್ನ ಗುಣವಾಗಿದ್ದ ಕಾಲನ್ನು ನೋಡಿ ಅವರು ಆಶ್ಚರ್ಯಪಟ್ಟರು. ಒಂದು ವಾರದೊಳಗೆ ಯಾವುದೇ ಔಷಧೋಪಚಾರವೂ ಕಾಲನ್ನು ಗುಣಪಡಿಸಲು ಸಾಧ್ಯವಿಲ್ಲವೆಂದು ಹೇಳಿದರು. ಇದು ಕೇವಲ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಮಾತ್ರವೇ ಸಾಧ್ಯವಾಯಿತೆಂಬುದು ನನಗೆ ಖಾತರಿ ಇದೆ. ನನಗೆ ಪರಿಪೂರ್ಣ ಆರೋಗ್ಯವನ್ನು ಪ್ರಸಾದಿಸಿದ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅನಂತ ಕೋಟಿ ಪಾದಪ್ರಣಾಮಗಳು.